Guys, welcome to our new video. Guys, ಇವತ್ತಿನ ವಿಡಿಯೋದಲ್ಲಿ ಒಂದು cage update ಕೊಟ್ಬಿಟ್ಟು ಮತ್ತು ಒಂದು 3 ಪಟ್ಟ ಸೇಲ್ಗಿದ್ದಾವೆ, ಅದರ ಅಪ್ಪ ಅಮ್ಮ ಮತ್ತು ಪಟ್ಟಗಳ್ದು ತೋರಿಸ್ಬಿಡ್ತೀನಿ. ಈಗ ಸ್ಟಾರ್ಟಿಂಗ್ cage update ಅಂದರೆ ಏನಿಲ್ಲ, ಮತ್ತು ಈ ಚಳಿ ಟೈಮಲ್ಲಿ ಯಾರೂ ಆದಷ್ಟು ಜೊತೆಗಳು ಹಾಕಲ್ಲ. ನಾವೊಂದು 7 ಜೊತೆ ಹಾಕಿದ್ದೀವಿ. ಅದರಲ್ಲಿ ಎಲ್ಲ ಜೊತೆನೂ ಮೊಟ್ಟೆ ಕೊಟ್ಟವೆ, ಒಂದು 2 ಜೊತೆ ಕೊಟ್ಟಿಲ್ಲ ಅಷ್ಟೇ. ಈ ಜೊತೆನೂ ಮೊಟ್ಟೆ ಕೊಟ್ಟವೆ, ಈ ಜೊತೆನೂ ಮೊಟ್ಟೆ ಕೊಟ್ಟೈತೆ. ಇದೊಂದು ಮೇನ್ ಲೈನಲ್ಲಿ ಇದೊಂದು ಜೊತೆ, ಈ ಜೊತೆ ತಾರಾ ಜೊತೆ ಕೊಟ್ಟಿಲ್ಲ. ಇನ್ನೊಂದು ಮಕ್ಷಿ ಜೊತೆ, ಇಲ್ಲಿ ಬಂದು ಕತಂಗು ಮತ್ತು ಧೂಮ ಜೊತೆ, ಇಲ್ಲಿ ಬಂದು ಧೂಮ ಮತ್ತು ಸಬ್ಜ ಜೊತೆ. ಇದು ಹೋದ್ಸಲಿ ಪಟ್ಟ, ಇದ್ರ ಪಟ್ಟ ಒಂದು 6 ಚಿಲ್ಲರೆ ಆರೈತೆ. ಇದ್ರದ್ದು ಈಗ ಪ್ರೆಸೆಂಟು ಒಂದು 8 ಪಟ್ಟ ಒಂದು 4 ಚಿಲ್ಲರೆ ಆರ್ತೈತೆ. ನೆಕ್ಸ್ಟು ಪಟ್ಟ ಬುಟ್ಟಿ ಟೈಮ್ ಬರ್ಸಿರೋದನ್ನ ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇದು ಹೊಸ್ದಾಗಿ ಹಾಕಿರೋದು, ಗೊತ್ತಿಲ್ಲ ಏನು ಮಾಡ್ತದೆ ಅಂತ. ಇನ್ನು ಮೇಯ್ನ್ ಅಂದರೆ ಹೋದ ವೀಡಿಯೋಗಳಲ್ಲಿ ತೋರಿಸ್ದಂಗೆ ಇದೊಂದು ರೇಕ್ತರ್ ಪಟಗಳು, ಇದರಲ್ಲೂ ಒಳ್ಳೆ ಅದ್ದೂರಿ ಆಟಗಳೈತೆ. ಈ ಸಲ ಇದ್ರ ಪಟಗಳನ್ನು ಬಿಟ್ಟು ನೋಡಬೇಕು. ಹೋದ ಸಲ ಒಂದು 4 ಚಿಲ್ಲರೆ ಆಡಿ ಅಕ್ಕಿ ಹೈಟಾಗಿ ಹೊರಟೋಗಿತ್ತು, ಬರಲಿಲ್ಲ ಪಟ್ಟ ಇನ್ನೋದು, ಅದು ನೋಡಬೇಕು. ಇನ್ನು ನೆಕ್ಸ್ಟ್ ಇದೊಂದು ಬಂದ್ಬಿಟ್ಟು ಇದ್ರದ್ದು ಜೊತೆ ವಿತ್ ಪ್ರೂಫು ಇದೇ ಪಟ್ಟ. 8 HC roll ಆದಮೇಲೆ 8 ರೆಕ್ಕೆ ಹೊಡೆದು ಮಡಗಿರೋದು ನೆಕ್ಸ್ಟ್ ವರ್ಷಕ್ಕೆ ಆಯ್ತದೆ ಅಂತ. ಇದು 8 ಪಟ್ಟ ಆಗ್ಬೋದು. ಇದು ಅಟ್ ಪ್ರೆಸೆಂಟು 5 ಚಿಲ್ಲರೆ ಆರಿ ರೋಲ್ ಆದಮೇಲೆ ರೆಕ್ಕೆ ಹೊಡೆದು ಮಡಗಿರೋ ಪಟ್ಟ ಇದೊಂದು. ಈಗ ಮತ್ತೆ ಇದಕ್ಕೆ ಜೊತೆ ಹಾಕಿದ್ದೀವಿ. ಆದರೆ ಸೇಲ್ ಮಾಡ್ತೀವಿ ಫ್ರೆಂಡ್ಸ್, ಇಲ್ಲ ಅಂತಂದರೆ ಈ ಸಲ ಪಟ್ಟಗಳನ್ನ ತೆಗೆಸ್ಬಿಟ್ಟು ನಮಗೆ ನೆಕ್ಸ್ಟು ಸೀಲು ಬೇಕಾದಂಗೆ ಈಗಲೇ 8 ಎತ್ತಿಸ್ಬಿಟ್ಟು ಮಡಗ್ಬಿಡೋದ ಅಂತ. ಇದು ಈಗ ಹೊಸ್ದಾಗಿ ಹಾಕಿರೋ ಜೊತೆ, ಹೋದ ವೀಡಿಯೋದಲ್ಲಿ ತೋರಿಸಿರೋಂಗೆ. ಇನ್ನೊಂದು ಜೊತೆ, ಇವು ಇನ್ನೂ ಮೊಟ್ಟೆ ಕೊಟ್ಟಿಲ್ಲ. ಇನ್ನು ಇದನ್ನ cage ಅಪ್ಡೇಟಲ್ಲಿ ಬಂದು ಮೊಟ್ಟೆಗಳು ಕಟ್ಟಿರೋದು ಎಲ್ಲ ಆಲ್ರೆಡಿ ತುಂಬ ಜನ ವೀಡಿಯೋ ಮಾಡೋರೆ. ನಾನು ಒಂದು ಸಲ ತೋರಿಸ್ಕೊಟ್ಬಿಡ್ತೀನಿ ಯಾವ ಥರ ಮೊಟ್ಟೆ ಕಟ್ಟೈತಾ, ಮರಿ ಮಾಡ್ತದೆ ಇಲ್ವಾ ಅಂತ, ಹೆಂಗೆ ಕಂಡುಹಿಡಿಯೋದು ಅಂತ ಲೈಟಾಗಿ ಒಂದು ಸಿಂಪಲಾಗಿ ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ನೆಕ್ಸ್ಟ್ ಇದೊಂದು ನೋಡ್ಬೋದು, ಮೊಟ್ಟೆ ಕಟ್ಟಿರೋದು ಕ್ಲೀನಾಗಿ ನರ ಯಾವ ಥರ ಕಾಣ್ತೈತೆ ಅಂತ. ಇನ್ನು ಬೇರೆ ಮೊಟ್ಟೆನೂ ತೋರಿಸ್ಬೋದಿತ್ತು, ಆಲ್ರೆಡಿ ಇದೊಂದೇ ಈ ಥರ ಇಷ್ಟಾರು ಕಾಣ್ತಾ ಇರೋದು. ಇನ್ನೆಲ್ಲ ಆಲ್ರೆಡಿ ಮರಿ ಇನ್ನೇನು ಇನ್ನೊಂದು 3-4 ದಿನ ಆದರೆ ಮೊಟ್ಟೆ ಹೊಡೆದು ಮರಿ ಆಗೋ ಸ್ಟೇಜಲ್ಲವೇ, ಅವನ್ನೆಲ್ಲ ಕ್ಲೀನಾಗಿ ತೋರ್ಸೋಕ್ಕಾಯ್ತಲ್ಲ. ಇದೊಂದು ನೋಡ್ಕೋಬೋದು, ಇಲ್ಲಿ ನೋಡ್ಬೋದು ಯಾವ ಥರ ನರ ಕಟ್ಟೈತೆ ಅಂತ. ಬೇಕಾದ್ರೆ ಇದ್ರದ್ದು ಇನ್ನೊಂದು ಮೊಟ್ಟೆ ತೋರಿಸ್ತೀನಿ. ಇದು ಅಷ್ಟೇ, ಇನ್ನೇನು ಮರಿ ಹೊಡೆದೇ ಸ್ಟೇಜ್ ಬಂದ್ಬಿಟ್ಟೈತೆ, ಅಷ್ಟರ ಮಟ್ಟ ಕಟ್ಟೈತೆ. ನೋಡ್ಬೋದು ಇಲ್ಲಿ ಯಾವ ಥರ ಕಟ್ಟೈತೆ ಅಂತ. ಇನ್ನೊಂದು ವಾರ ಆದರೆ ಇದು ಮೊಟ್ಟೆ ಹೊಡಿಬೋದು, ಇನ್ನೊಂದು 8-10 ದಿನ ಆದರೆ ಅಷ್ಟು ಕರೆಕ್ಟಾಗಿ ನೋಡ್ಬೋದು. ಈಗ ಈ ಥರ ಕಟ್ಟಿದರೆ ಫ್ರೆಂಡ್ಸ್ ಅವು ಮರಿ ಆಯ್ತವೆ ಅಂತ ಆಲ್ರೆಡಿ ಎಲ್ಲ ತುಂಬ ಜನ ವೀಡಿಯೋ ಮಾಡಿರ್ತಾರೆ, ನಾವು ಇರಲಿ ಅಂತ ಒಂದು ತೋರಿಸ್ಕೊಡ್ತಾ ಇರೋದು ಫ್ರೆಂಡ್ಸ್. ಇದು ಬಟ್ ಈ ಥರ ಆಗಿದ್ರೆ ನರಗಳು ಬಿಟ್ಕೊಂಡಿದ್ರೆ ಕಚ್ಚಿದ್ರೆ ಇದು ಮರಿ ಆಯ್ತದೆ ಅಂತ. ಒಂದೊಂದು ಸಲ ಈ ಥರ ಕಚ್ಚಿನೂ ಒಳಗಡೆ ಮರಿ ಸತ್ತೋಗೋ ಚಾನ್ಸಸ್ಸು ತುಂಬ ಜಾಸ್ತಿ ಇರ್ತದೆ. ಈ ಥರ ಕಟ್ಟಿದರೆ ಪಕ್ಕ ಮರಿ ಆಯ್ತದೆ. ಅದು ಕರೆಕ್ಟಾಗಿ ಅಪ್ಪ ಅಮ್ಮ ಕಾವು ಕೊಟ್ಟು ಕರೆಕ್ಟಾಗಿ ನೋಡ್ಕೊಂಡ್ರೆ ಪಕ್ಕ ಇವು ಮರಿ ಆಯ್ತದೆ ಅಂತ ಅರ್ಥ.
ಇನ್ನು ಫ್ರೆಂಡ್ಸ್, ಈ ಟೈಮಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಒಂಟಿ ಮೊಟ್ಟೆಗಳಿಗೆ ಕಾವು ಕೂಡ್ಸೋದು. ನಾವು ಆ ಥರ ಏನು ಮಾಡೋಕೆ ಹೋಗಲಿಲ್ಲ. ಆದರೆ ಇಲ್ಲಿ ನೋಡ್ಬೋದು, ಸುಮಾರು ಒಂದೊಂದೇ ಮೊಟ್ಟೆ ಐತೆ ನೋಡ್ಬೋದು. ಏನಕ್ಕೆ ಅಂತಂದರೆ ಒಂದೊಂದು ಮೊಟ್ಟೆ ಕಾವು ಕಟ್ಟಿ ಕರೆಕ್ಟಾಗಿ ನರ ಕಟ್ಟಿರಲಿಲ್ಲ, ಅದಕ್ಕೆ ಆ ಮೊಟ್ಟೆಗಳು ಎಸ್ಬಿಟ್ಟು ಬರೀ ಸಿಂಗಲ್ ಮೊಟ್ಟೆಗಳು ಕುಣ್ಸಿರೋದು. ಇದು ಡಬಲ್ ಮೊಟ್ಟೆ ಕುಂತೈತೆ, ಇದು ಅಷ್ಟೇ ಸಿಂಗಲ್ ಮೊಟ್ಟೆ ಕುಂತಿರೋದು, ಇದು ಅಷ್ಟೇ ಸಿಂಗಲ್ ಮೊಟ್ಟೆ ಕುಂತಿರೋದು ನೋಡ್ಬೋದು. ಒಂದು 4ರಿಂದ 5 ಜೊತೆ ಸಿಂಗಲ್ ಮೊಟ್ಟೆ, ಇನ್ನೊಂದು 3 ಜೊತೆ ಏನೋ ಡಬಲ್ ಮೊಟ್ಟೆ ಕುಂತಿರೋದು. ಇದಿಷ್ಟು ಜೊತೆಗಳ್ದು cage update. ಈಗ ಬಿಡ್ತಾ ಇರೋ ಪಟ್ಟಗಳು ಬಂದ್ಬಿಟ್ಟು ಪ್ರೆಸೆಂಟ್ ಬಿಡ್ತಾ ಇರೋ ಪಟ್ಟ ಒಂದು 4ರಿಂದ 5 ಪಟ್ಟ ಬಿಡ್ತಾ ಇದ್ದೀವಿ. ಯಾವುದೋ ಒಂದು ವೀಡಿಯೋ ಮಾಡಬೇಕು, ನೆಕ್ಸ್ಟ್ ವೀಡಿಯೋ ಮಾಡಿದಾಗ ಏನಕ್ಕೆ ಪಟ್ಟಗಳನ್ನ ಬಿಡ್ತಾ ಇದ್ದೀವಿ, ಅದ್ರದ್ದು ಕಾರಣ ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಇದೊಂದು ಪಟ್ಟ ಬಿಟ್ಟಿರಿ, ಏಟ್ ಎತ್ತಿಸಿ ರೆಕ್ಕೆ ಹೊಡೆದಿರೋದು. ಇನ್ನು ನೆಕ್ಸ್ಟ್ ಬಂದು ಎಲ್ಲ ಅಡದ ಮೇಲೆ ಐತೆ, ಅವನು ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ನೋಡ್ಬೋದು, ಅಡದ ಮೇಲೆ ಒಟ್ಟು ಒಂದು 5 ಅಕ್ಕಿ ಐತೆ. 5 ಅಕ್ಕಿಲಿ ಒಟ್ಟು 4 ಅಕ್ಕಿ ಏನೋ ಬಿಡ್ತಾ ಇರೋದು. ನೆಕ್ಸ್ಟು ಇವ್ರದ್ದು ಏಟ್ ಎತ್ತಿಸಿ ಟೈಮಿಂಗ್ಸ್ ಬಂದಮೇಲೆ ವೀಡಿಯೋ ಮಾಡ್ತೀನಿ. ವೀಡಿಯೋ ಮಾಡಿದ್ಮೇಲೆ ನೆಕ್ಸ್ಟು ಏನೇನು ಅಕ್ಕಿ ಬುಟ್ಟಿ ಪಟ್ಟಗಳು ಬಿಡ್ತಾ ಇರೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದಿಷ್ಟು cage update ಈಗ ಸದ್ಯಕ್ಕೆ. ಈಗ ಪ್ರೆಸೆಂಟ್ ಒಂದು 3 ಪಟ್ಟ ಸೇಲ್ಗೈತೆ ಅಂತ ಹೇಳಿದೆ. ಅದ್ರದ್ದು ಅಪ್ಪ ಅಮ್ಮ ಮತ್ತು ಅದ್ರ ಪಟ್ಟಗಳನ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಇದೊಂದು ಬಂದು ನೋಡ್ಬೋದು, ಮಕ್ಷಿ ಪಟ್ಟ, ಹೆಣ್ಣು ಪಟ್ಟ ಇದು. ಇದ್ರದ್ದು ಅಮ್ಮ ಇಲ್ಲ, ಅಪ್ಪ ಐತೆ ನೋಡ್ಬೋದು. ಅಪ್ಪ ಇದು, ಇದು ಬಂದು ಪಟ್ಟ. ಈಗ ಅಪ್ಪ ಮತ್ತು ಪಟ್ಟ ಅದು ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇನ್ನೊಂದು ಹೇಳೋದು ಮರ್ತೋಗಿದೆ, ಈ ಪಟ್ಟಗಳು ತೋರ್ಸೋಕ್ಕೂ ಮುಂಚೆ ಈ ಚಳಿ ಟೈಮಲ್ಲಿ ಏನು ಮಾಡ್ತೀವಿ ಅಂತಂದರೆ, ನಾವು ಈ ಜೊತೆ ಹಾಕಿರೋಕೆ ಜೊತೆಗಳಿಗೆ ಈ ಥರ ದಪ್ಪಕಾಳುಗಳು ನೋಡ್ಬೋದು. ಏನಿಲ್ಲ, ಈ ದಪ್ಪಕಾಳಿಗೆ ಏನು ಮಿಕ್ಸ್ ಮಾಡಿದ್ದೀವಿ ಅಂದರೆ ಹುಳ್ಳಿ, ಕಡಲೆಬೇಳೆ, ಹೆಸ್ರು ಕಾಳು ಮತ್ತು ಗೋಧಿ. ಇದಿಷ್ಟನ್ನು ಏನು ಮಾಡ್ತೀವಿ ಅಂತಂದರೆ ಇವತ್ತು ಮಾರ್ನಿಂಗ್ ಉನಿ ಹಾಕ್ಬಿಟ್ಟು ನೈಟು ಹಂಗೆ ಬಿಟ್ಬಿಡ್ತೀವಿ. ಉನಿ ಹಾಕಿದಾಗ ನೀರನ್ನ ಚೆಲ್ಬಿಟ್ಟು ಬಿಟ್ಟಿರ್ತೀವಿ. ಮಾರ್ನಿಂಗ್ ಅಷ್ಟರಲ್ಲಿ ಮೊಳಕೆ ಹೊಡೆದಿರುತ್ತೆ. ಇಲ್ಲ ಮಾರ್ನಿಂಗ್ ಆದ್ರೂ ಕೊಡ್ತೀವಿ, ಇಲ್ಲ ಈವ್ನಿಂಗ್ ಆದರೂ ಕೊಡ್ತೀವಿ. ಏನೊಂದು ಜೊತೆಗೆ ಇಷ್ಟು ಕೊಡ್ತೀವಿ, ಒಂದು ಜೊತೆಗೆ ಇಷ್ಟು ಕೊಟ್ಟಾಗ ಅಕ್ಕಿ ಹೆಲ್ತಿಯಾಗಿರ್ತವೆ. ಇನ್ನು ನೆಕ್ಸ್ಟ್ ಬಂದು ಚಳಿ ಟೈಮ್ಗೆ ಏನು ಮಾಡ್ತೀವಿ ಅಂತಂದರೆ ಮಾರ್ನಿಂಗು ಒಂದು 2 ಲೀಟ್ರ್ ನೀರಿಗೆ ಒಂದು 4 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಉನಿ ಹಾಕಿರ್ತೀವಿ. ಉನಿ ಹಾಕಿರೋ ನೀರಿಗೆ ಸಂಜೆ ಟೈಮಲ್ಲಿ ಅರಿಶಿನ ಮಿಕ್ಸ್ ಮಾಡ್ಕೊಂಡು ಅರಿಶಿನ ಮತ್ತು ಬೆಳ್ಳುಳ್ಳಿ ನೀರನ್ನ ಕುಡ್ಸ್ಕೊತೀವಿ. ಈ ಥರ ಕುಡ್ಸ್ಕೊಂಡ್ರೆ ಆಲ್ಮೋಸ್ಟ್ ರೋಗ ಬರೋದನ್ನ ತಡೀತದೆ ಅನ್ನೋದು ನಮ್ಮ ನಂಬಿಕೆ. ನಾವು ಆ ಥರ ಮಾಡ್ಕೊಬತ್ತಾ ಇದ್ದೀವಿ. ನಮ್ಮ ಹತ್ರ ಆಲ್ಮೋಸ್ಟ್ ಯಾವ ರೋಗ ತಪ್ಪಲ್ಲ ಅಂತ ಹೇಳಲ್ಲ, ತಪ್ತವೆ. ತಪ್ಪಿದ ತಕ್ಷಣ ಅಲ್ಲಲ್ಲೇ ರೆಡಿ ಮಾಡ್ಕೊಡ್ತೀವಿ. ಆಲ್ಮೋಸ್ಟ್ ಆ ಥರ ಕುಡ್ಸೋದ್ರಿಂದ ರೋಗ ತಪ್ಪೋದು ತಡೀತದೆ. ಈಗ ಪಟ್ಟ ಮತ್ತು ಗಂಡು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಪಟ್ಟ ತೋರಿಸ್ತೆ, ಅದ್ರದ್ದು ಅಪ್ಪ ಬಂದಿರೋದು ಕೆಂಪು ಮಕ್ಷಿ ಗುಲ್ದಾರ್ ಅಂತಲೇ ಹೇಳ್ಬೋದು. ಸಿಂಗಲ್ ಟೈಲ್ ಬತ್ತೆ ಬಾಲ, ಅಕ್ಕಿ ಕೈಯಲ್ಲಿ ಕೂರ್ತಾ ಇಲ್ಲ ನೋಡ್ಬೋದು. ತಿರಿ ನೋಡ್ಬೋದು, ಲಾಲ್ ಕಟ್ ನೋಡ್ಬೋದು. ತಿರಿಲಿ ವೈಬ್ರೇಷನ್ ಅಷ್ಟೇ ಮೀಡಿಯಮ್ ಆಗಿರುತ್ತೆ. ಯಾವ ಗಂಡು ದೊಡ್ಡ ಅಕ್ಕಿಗಳು ಸೇಲ್ ಇರಲ್ಲ, ಅದ್ರ ಅಪ್ಪ ಅಮ್ಮ ತೋರಿಸ್ತಾ ಇರೋದಷ್ಟೇ. ಪಟ್ಟಗಳು ಸೇಲ್ ಇರೋದನ್ನ ಮಾತ್ರ ಸೇಲ್ ಕೊಡೋದು ಪಟ್ಟಗಳನ್ನ ನೋಡ್ಬೋದು. ಚೊಂಚು ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಈಗ ಇದು ಬಂದು ಅಪ್ಪದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು. ಇದ್ರದ್ದು ಪಟ್ಟಾದರೂ ಅಮ್ಮ ಇಲ್ಲ ಸದೋಗೈತೆ ಹೆಣ್ಣು. ಆ ಪಟ್ಟದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಪಟ್ಟ ತೋರಿಸ್ತೆ ನೋಡ್ಬೋದು, ಹೆಣ್ಣು ಪಟ್ಟ ಇದು, 9ನೇ ಕಳ್ಳಿ ಪಟ್ಟ ನೋಡ್ಬೋದು. ಇದನ್ನ ನಾವು ಹೆಣ್ಣು ಪಟ್ಟಗಳನ್ನ ಅಷ್ಟು ಬಿಡೋಕೆ ಹೋಗಲ್ಲ. ಈಗ ಯಾರಾದರೂ ಬಿಡ್ತೀನಿ ಅನ್ನೋರು ತಗೋಬೋದು, ಇಲ್ಲ ಜೊತೆ ಮಾಡ್ಕೊತೀನಿ ರೆಕ್ಕೆ ಹೊಡೆದು ದೊಡ್ಡ ಹೆಣ್ಣು ಮಾಡ್ಕೊತೀನಿ ಅನ್ನೋರು ತಗೋಬೋದು. ನೋಡ್ಬೋದು ತಿರಿ ಲಾಲ್ ಕಟ್ ನೋಡ್ಬೋದು. ತಿರಿಲಿ ಇನ್ನೂ ಕುರ್ಜ ಆಯ್ತಿದಂಗೆ ಎಲ್ಲ ದಸ್ತ ಆಯ್ತಿದಂಗೆ ಚೇಂಜ್ ಆಯ್ತಾ ಇರುತ್ತೆ ಬಣ್ಣಗಳು ಮತ್ತು ಲಾಲ್ ಕಟ್ಟು. ಬಾಲ ಬಂದು ಸಿಂಗಲ್ ಟೈಲೇ ಬರುತ್ತೆ. ಈ ಸೈಡ್ ತಿರಿನೂ ನೋಡ್ಬೋದು. ಹಕ್ಕಿಗಳನ್ನ ಮಾತ್ರ ಯಾವ ಅಷ್ಟು ಕೂರಲ್ಲ ಕೈಯಲ್ಲಿ. ಫ್ರೆಂಡ್ಸ್ ಚೊಂಚ್ ನೋಡ್ಬೋದು ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್. ಈಗ ಕಣ್ಣಲ್ಲಿ ಈಗಲೇ ಕ್ರ್ಯಾಕ್ಸು ಮತ್ತು ಒಡಕ್ಲುಗಳು ಅಂತ ಏನು ಹೇಳ್ತಾರೆ, ಒಡಕ್ಲು ನೋಡ್ಬೋದು ಯಾವ ಥರ ಇರುತ್ತೆ ಅಂತ ನೋಡ್ಬೋದು ಫ್ರೆಂಡ್ಸ್. ಕಣ್ಣಲ್ಲಿ ಕ್ರ್ಯಾಕ್ಸ್ ಅಥವಾ ಈ ಒಡಕ್ಲು ಕಣ್ಣು ಅಂತ ಏನು ಹೇಳ್ತಾರೆ ನೋಡ್ಬೋದು. ಮತ್ತು breeder plus flyer ring ಯಾವ ಥರ ಐತೆ ಅಂತ. ಅನಾರಿನೂ ಅಷ್ಟೇ ಲೈಟಾಗಿ ಅನಾರಿ ಇರ್ತದೆ. ನಮಗೆ ಹಕ್ಕಿಗಳು ಸೆಲೆಕ್ಷನ್ ಮಾಡುವಾಗ ಈ ಥರ ಕಣ್ಣುಗಳು ಸಿಕ್ಕರೆ ಒಳ್ಳೆ ಹಕ್ಕಿ ಅಂತ ಸೆಲೆಕ್ಟ್ ಮಾಡಿ ಸೆಲೆಕ್ಷನ್ ಮಾಡ್ತೀವಿ ಫ್ರೆಂಡ್ಸ್ ನಾವು. ಈ ಪಟ್ಟ ಸೇಲ್ಗಿರೋದು ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಬಂದು ನೋಡ್ಬೋದು, ದುಬಾಸ್ ಪಟ್ಟ. ಒಂದು ಸೈಡ್ ಕಳಂಕ, ಇನ್ನೊಂದು ಸೈಡು ಪಿಲಾಂಕ, ಅದನ್ನು ತೋರಿಸ್ತೀನಿ. ನಮ್ಮ ಪ್ರಕಾರ ಇದು ಹೆಣ್ಣು ಆಗ್ಬೋದು. ನಿಂತ್ಕೊಳ್ಳೋ ಪ್ಯಾಟ್ರನ್ ಎಲ್ಲ ನೋಡಿದ್ರೆ ಗಂಡು ಪಟ್ಟ ಥರ ಕಾಣ್ತೈತೆ, ಹೆಣ್ಣು ಪಟ್ಟ ಆಗ್ಬೋದು. ಈಗ ಇದ್ರದ್ದು ಅಪ್ಪ ಅಮ್ಮ ಐತೆ, ಅಪ್ಪ ಅಮ್ಮ ಮತ್ತು ಪಟ್ಟದು ಬಾಡಿ ಪ್ಯಾಟ್ರನ್ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡ್ಬೋದು, ಇದು ಬಂದು ದೊಡ್ಡ ಗಂಡು, ಅದ್ರ ಅಮ್ಮ ಬಂದು ಇದೊಂದು ಧೂಮ ಹೆಣ್ಣು. ಅದಕ್ಕೆ ಬಂದಿರೋ ಪಟ್ಟ ದುಬಾಸ್ ಪಟ್ಟ ಇದು. ಫಸ್ಟು ಅಪ್ಪ ಅಮ್ಮ ತೋರಿಸ್ಕೊಟ್ಬಿಟ್ಟು ಆಮೇಲೆ ಪಟ್ಟ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ದುಬಾಸ್ ದೊಡ್ಡ ಗಂಡಿದು ಬಂದು ನೋಡ್ಬೋದು. ಬಾಲ ನೋಡಿದ್ರೆ ಸಿಂಗಲ್ ಟೈಲ್ ಬರುತ್ತೆ. ತಿರಿ ನೋಡ್ಬೋದು, ಇದರಲ್ಲಿ ಲಾಲ್ ಕಟ್ಟೆಲ್ಲ ಅಷ್ಟು ಇರಲ್ಲ ನೋಡ್ಬೋದು. ವೈಬ್ರೇಷನ್ ಅಷ್ಟೇ ಮೀಡಿಯಮ್ ವೈಬ್ರೇಷನ್ ಇರುತ್ತೆ. ಕತ್ತು ನೋಡ್ಬೋದು, ತಲೆ ನೋಡ್ಬೋದು ಯಾವ ಥರ ಶೇಪ್ ಐತೆ ಅಂತ. ಚೊಂಚು ಬಂದು ಮೀಡಿಯಮ್ ಚೊಂಚು. ಕಣ್ಣು ನೋಡ್ಬೋದು ಫ್ರೆಂಡ್ಸ್, ಎರಡು ಸೈಡು ಕಳಂಕ ಕಣ್ಣು ಇದಕ್ಕೆ. ಅಷ್ಟು ಕ್ಲಿಯರಾಗಿ ಕಾಣಲ್ಲ ಅನ್ಕೋತೀನಿ. ನೆಕ್ಸ್ಟು ಪಟ್ಟದು ತೋರಿಸ್ಕೊಡ್ತೀನಿ ಕ್ಲಿಯರಾಗಿ ಫ್ರೆಂಡ್ಸ್. ಅದು ಗಂಡದು ಕ್ಲೀನಾಗಿ ಕಣ್ಣು ಕಾಣಿಸ್ತಾ ಇಲ್ಲ, ಅದ್ರ ಹೆಣ್ದು ಬಾಡಿ ಪ್ಯಾಟರ್ನು ಮತ್ತು ಕಣ್ಣಿಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ನೆಕ್ಸ್ಟಿಗೆ ಏನು ಗಂಡು ತೋರಿಸ್ತೆ, ಅದ್ರದ್ದು ಹೆಣ್ಣಿದು ನೋಡ್ಬೋದು. ಒಂದೂವರೆ ಬಾಲ ಬರುತ್ತೆ. ತಿರಿ ನೋಡ್ಬೋದು, ತಿರಿ ನೋಡ್ಬೋದು ಯಾವ ಥರ ಐತೆ ಅಂತ. ವೈಬ್ರೇಷನ್ ನೋಡ್ಬೋದು, ಮೀಡಿಯಮ್ ವೈಬ್ರೇಷನು. ಕತ್ತು ತಿರುಗಿ ರೆಡಿಯಾಗಿರೋ ಹೆಣ್ಣಿದು. ಚೊಂಚು ನೋಡ್ಬೋದು, ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಈಗ ನೋಡ್ಬೋದು ಫ್ರೆಂಡ್ಸ್, ಇದು ಬಂದು ಹೆಣ್ಣಿಂದು ಕಣ್ಣಿನ ಪ್ಯಾಟ್ರನ್ನು. ಅನಾರಿ ಅನ್ನೋದು ಇಲ್ವಾ ಅಂತಲೇ ಕಾಣೋದು, ಆದರೆ ಲೈಟಾಗಿ ಅನಾರಿ ಐತೆ ಅಕ್ಕಿಲಿ. ಇದು ಹೆಣ್ಣಿನ ಪ್ಯಾಟ್ರನ್ನು. ಈಗ ಪಟ್ಟದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಪಟ್ಟ ಇದು ನೋಡ್ತಾ ಇರೋದು. ಈಗ ಬಾಲ ಕಿತ್ಕೊಟ್ಬಿಟ್ಟವ್ರೆ ಹುಡುಗರು, ರೆಕ್ಕೆ ಹೊಡೆದ್ಬಿಟ್ಟಿದ್ದೀವಿ, ಇದನ್ನ ಬುಟಾಕ್ ಹೋಗಿಲ್ಲ. ನೋಡ್ಬೋದು, ಮೀಡಿಯಮ್ ತಿರಿ, ಚೂಪ್ ತಿರಿ, ವೈಬ್ರೇಷನ್ ನೋಡ್ಬೋದು ಯಾವ ಥರ ಐತೆ ಅಂತ. ಈ ಸೈಡು ಅಷ್ಟೇ ಬರುತ್ತೆ. ಕೆಂಪು ಛಾಯೆ ನೋಡ್ಬೋದು ಅಕ್ಕಿಲಿ. ನೆಕ್ಸ್ಟು ಕುರ್ಜ ಐತಿದಂಗೆ ಇನ್ನೂ ತುಂಬ ಚೆನ್ನಾಗಿ ತೋರಿಸ್ಕೊಡ್ತದೆ ಕುರ್ಜಿದ ಕೆಂಪು ಛಾಯೆನ. ಹಣೆ ನೋಡ್ಬೋದು, ಚೊಂಚು ನೋಡ್ಬೋದು, ಮೀಡಿಯಮ್ ಚೊಂಚ್ಗಿಂತ ಸ್ವಲ್ಪ ಉದ್ದ ಚೊಂಚು. ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಇದು ಯಾವ ಥರ ಪಿಲಂಕ ಬಂದೈತೆ ಅಂತ ನಮಗೂ ಗೊತ್ತಿಲ್ಲ, ಆದರೆ ಗಂಡು ಮತ್ತು ಅಪ್ಪ ಮತ್ತು ಅಮ್ಮ ಈಗ ತೋರಿಸ್ಕೊಟ್ಟಿದ್ದೀನಿ. ಹೆಣ್ಣು ಬಂದು ರಾಕ್ಷಸಿ ಲೈನ್ಗಳಲ್ಲಿ ಅಂತ ಗೊತ್ತಿತ್ತು, ಆದರೆ ಗೊತ್ತಿರಲಿಲ್ಲ ಈ ಥರ ಪಟ್ಟಗಳು ಬಂದು ಪಿಲಾಂಕ ಪಟ್ಟಗಳು ಬೀಳ್ತವೆ ಅಂತ. ಅದಕ್ಕೇ ಈಗ ನೆಕ್ಸ್ಟು ಮತ್ತೆ ಜೊತೆಯಾಗಿ ನೋಡ್ತೀವಿ, ಆವಾಗ ನಮಗೆ ಪಕ್ಕ ಗೊತ್ತಾಯ್ತದೆ ಅದು ಆ ಬ್ಯಾಕ್ಗ್ರೌಂಡ್ದೇನೋ ಏನು ಅಂತ. ಈಗ ಸದ್ಯಕ್ಕೆ ಪಿಲಾಂಕ ಕಣ್ಣು ಬಿದ್ದೈತೆ ಒಂದು ಸೈಡು, ಇನ್ನೊಂದು ಸೈಡು ತೋರಿಸ್ಕೊಟ್ಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್. ಇನ್ನೊಂದು ಸೈಡ್ ಬಂದು ಕಳಂಕ ಕಣ್ಣು, ಅಷ್ಟು ಕಳಂಕದಲ್ಲಿ ಕ್ಲೀನಾಗಿ ಕಾಣಲ್ಲ. ಸೇಲ್ಗಿರೋದ್ರಲ್ಲಿ ಇದೊಂದು ಪಟ್ಟ ಫ್ರೆಂಡ್ಸ್, ದುಬಾಸ್ ಪಟ್ಟ. ಈಗ ನೆಕ್ಸ್ಟ್ ಬೇರೆ ಪಟ್ಟನೂ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದ್ರದ್ದು ಈ ಪಟ್ಟ ಸೇಲ್ಗಿರೋದು. ಆ ಕಡೆ ಬಂದು ದೊಡ್ಡ ಹೆಣ್ಣು, ಇದು ಬಂದು ಗಂಡು. ಇದ್ರದ್ದು ಅಪ್ಪ ಅಮ್ಮ. ಪಟ್ಟ ಬಂದು ಸೇಲ್ಗಿರೋ ಪಟ್ಟ ಬಂದು ಇದು ನೋಡ್ಬೋದು ಫ್ರೆಂಡ್ಸ್. ಚೀನಿ ಗಂಡು, ಧೂಮ ಹೆಣ್ಣು, ಬಂದಿರೋ ಪಟ್ಟ ಧೂಮ. ಆ ಪಟ್ಟ ಸೇಲ್ಗಿರೋದು. ಈಗ ಇದ್ರದ್ದು ಅಪ್ಪ ಅಮ್ಮದು ಬಾಡಿ ಪ್ಯಾಟರ್ನ್ ಮತ್ತು ಕಣ್ಣು ತೋರಿಸ್ಕೊಟ್ಟು ಪಟ್ಟದು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಬಾಲ ನೋಡ್ಬೋದು, ಇದು 1.5 ಬಾಲ ಬರ್ತದೆ. ತಿರಿ ನೋಡ್ಬೋದು, ಉದ್ದ ತಿರಿ, ವೈಬ್ರೇಷನ್ ನೋಡ್ಬೋದು. ಹಕ್ಕಿಗಳಲ್ಲಿ ಮಚ್ಚೆಗಳು ನೋಡ್ಬೋದು, ಕೆಂಪು ಮಚ್ಚೆಗಳು. ಮತ್ತು ಚೊಂಚು ಬಂದು ಗಿಡ್ಡಿ ಚೊಂಚು, ಹಣೆ ನೋಡ್ಬೋದು ಯಾವ ಥರ ಹಣೆ ಅಂತ, ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಈ ಪಟ್ಟನೂ ಬಂದು ಮನೆ ಪಟ್ಟನೇ. ಮನೆ ಪಟ್ಟ ಬಂದು ದೊಡ್ಡ ಗಂಡು ಮಾಡ್ಕೊಂಡು ಅದರಲ್ಲಿ ಪಟ್ಟಗಳು ತೆಗೆಸಿ ಆ ಪಟ್ಟನ ಸೇಲ್ ಮಾಡ್ತಾ ಇರೋದು ಫ್ರೆಂಡ್ಸ್. ಈಗ ನೋಡ್ಬೋದು, ಈ ಉಲ್ಟಾ ದೀಪದ ಕಣ್ಣು ಅಂತ ಏನು ಹೇಳ್ತಾರೆ ಆ ಥರ ಕಣ್ಣು ನೋಡ್ಬೋದು, ಯಾವ ಥರ ಕ್ಲಿಯರಿಟಿ ಐತೆ ಕಣ್ಣು ಅಂತ. ಇದರಲ್ಲೂ ಅಷ್ಟೇ ಅನಾರಿ ಲೈಟಾಗಿರುತ್ತೆ, ವೀಡಿಯೋದಲ್ಲಿ ಕರೆಕ್ಟಾಗಿ ಕಾಣ್ತಾ ಇಲ್ಲ. ಇದಿಷ್ಟು ಗಂಡಿದ ಪ್ಯಾಟ್ರನ್ನು ಮತ್ತು ಕಣ್ಣು ಫ್ರೆಂಡ್ಸ್. ಈಗೇನು ಗಂಡು ತೋರಿಸ್ದೆ, ಅದ್ರ ಬಂದು ಈಗ ಅದಕ್ಕೆ ಹಾಕಿದ್ದು ಹೆಣ್ಣು. ಇದು ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬಾಲ ಬರುತ್ತೆ. ತಿರಿನೂ ಅಷ್ಟೇ, ಚೂಪ್ ತಿರಿ ಉದ್ದ ತಿರಿ, ಚೂಪ್ ತಿರಿ ಉದ್ದ ತಿರಿ. ಅಕ್ಕಿಲಿ ವೈಬ್ರೇಷನ್ ನೋಡ್ಬೋದು ರೆಕ್ಕೆಲಿ. ಇನ್ನು ನೆಕ್ಸ್ಟ್ ಬಂದು ಚೋಂಚ್ ನೋಡ್ಬೋದು, ಇದು ಅಷ್ಟೇ ಗಿಡ್ಡಿ ಚೊಂಚು. ಕಣ್ಣು ನೋಡ್ಬೋದು ಯಾವ ಥರ ಕಣ್ಣು ಐತೆ ಅಂತ.
ಗಂಡು ಬಂದು breeder ice, so flyer ice ಸಾರಿ. ಹೆಣ್ಣು ಬಂದು ನೋಡ್ಬೋದು, ಬ್ರೀಡರು ಪ್ಲಸ್ಸು ಫ್ಲೈಯರು. ಮತ್ತು ಕ್ರ್ಯಾಕ್ಸ್ ನೋಡ್ಬೋದು ಕಣ್ಣಲ್ಲಿ ಯಾವ ಥರ ಐತೆ ಅಂತ. ಇದು ಅಷ್ಟೇ ಮನೇಲೇ ಪಟ್ಟ ತಂದಿದ್ದ ಪಟ್ಟ ಇದು. ಈಗ 2 ದಸದ ಹೆಣ್ಣು ಇದು. ಈಗ ನೆಕ್ಸ್ಟ್ ಹೆಣ್ಣು ತೋರಿಸಾಯ್ತು, ಪಟ್ಟ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಈ ವಿಡಿಯೋದು ಬಂದು ಲಾಸ್ಟ್ ಅಕ್ಕಿ ಸೇಲ್ಗಿರೋದು ನೋಡ್ಬೋದು, ಲೆಂತ್ ನೋಡ್ಬೋದು ಇಷ್ಟೇ. ಇನ್ನು ನೆಕ್ಸ್ಟು ಅಕ್ಕಿ ದಸ್ತ ಆದಮೇಲೆ ಸ್ವಲ್ಪ ಉದ್ದ ಬರ್ಬೋದು ಅಷ್ಟೇ. ಬಾಲ ನೋಡ್ಬೋದು, ಸಿಂಗಲ್ ಟೇಲ್ ಬರುತ್ತೆ. ತಿರಿ ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಮುರ್ಕೊಬಿಟ್ಟೈತೆ. ಇದು ಅಷ್ಟೇ ಹೆಣ್ಣು ಪಟ್ಟ ಅಂತ ರೆಕ್ಕೆ ಹೊಡೆದು ಮಡಿಕೊಂಡಿರೋದು. ಇದು ಬಾಜಿ ಎತ್ತಿಸಿ ಏಟ್ ಎತ್ತಿಸಿದ್ದೀವಿ. ಬಿಡ್ತೀನಿ ಅನ್ನೋರು ಯಾರು ತಗ ಬಿಡ್ಬೋದು, ನಾನು ಬಿಡೋಕ್ಕೆಲ್ಲ ಹೇಳೋಕೆ ಹೋಗಲ್ಲ. ದೊಡ್ಡ ಹೆಣ್ಣು ಮಾಡ್ಕೊಂಡು ಮಡಿಕೊಂಡ್ರೆ ಒಳ್ಳೆ ಹೆಣ್ಣಾಗುತ್ತೆ ಫ್ರೆಂಡ್ಸ್. ತೋರಿಸ್ಕೊಡ್ತೀನಿ ಏನಕ್ಕೆ ಹೆಣ್ಣಾಗ್ಬೋದು ಅಂತ. ನೋಡ್ಬೋದು, ಮೀಡಿಯಮ್ ಚೊಂಚು ಪಟ್ಟ. ಈಗ ಬಂದು 8 ಕಳ್ಳಿ ಪಟ್ಟ ಇರ್ಬೋದು. ಕಣ್ಣು ಪ್ಯಾಟರ್ನ್ ನೋಡಿ ಫ್ರೆಂಡ್ಸ್, ಈಗಲೇ ಯಾವ ಥರ ಐತೆ ಅಂತ ನೋಡ್ಬೋದು. ಈ ಬಣ್ಣ, ಬಾಡಿ ಬಣ್ಣನೇ ಅನಾರಿನೂ ಐತೆ ನೋಡ್ಬೋದು, ಯಾವ ಥರ ಅನಾರಿ ಕಲರ್ ಇರೋದು ಅಂತ. ಈ ಅಕ್ಕಿದು ಬಾಡಿ ಬಣ್ಣ ಏನೈತೆ ಸೇಮ್ ಅನಾರಿನೂ ಅದೇ ಕಲರು. ಕಣ್ಣು ನೋಡ್ಬೋದು. ನೆಕ್ಸ್ಟ್ ಇದು ಒಳ್ಳೆ ಬ್ರೀಡರ್ ಅಕ್ಕಿ ಆಗ್ಬೋದು ಅಂತ ನಮ್ಮ ನಂಬಿಕೆ. ಯಾರು ಇಷ್ಟ ಆದರೆ ಈ ಅಕ್ಕಿನ ಎತ್ಕೋಬೋದು ಫ್ರೆಂಡ್ಸ್. ಇದಿಷ್ಟು ಈ ಪಟ್ಟದು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು. ಫ್ರೆಂಡ್ಸ್, ಈಗ 3 ಅಕ್ಕಿನೂ ತೋರಿಸ್ದೆ. 3 ಅಕ್ಕಿಲಿ ಒಂದು ಅಕ್ಕಿ ಈಗ ಎದ್ದು ಆಚೆ ಹೋಯ್ತು ಫ್ರೆಂಡ್ಸ್. ಆ 3 ಅಕ್ಕಿ ಬೆಲೆ ಬಂದು ಒಂದೇ ರೇಟು 1000 ರೂಪಾಯಿ ಫ್ರೆಂಡ್ಸ್, ಬರೇ 1000. 3 ಅಕ್ಕಿ ಬೆಲೆ ಬಂದು ಒಂದು ಅಕ್ಕಿಗೆ 1000 ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಪಟ್ಟಗಳು ಬುಡ್ಕೊ ಬರ್ತಿರೋದನ್ನ ಟೈಮಿಂಗ್ಸು ಮತ್ತು ಎಷ್ಟು ಗಂಟೆಗೆ ಬಿಡ್ತೀವಿ, ಯಾವ್ಯಾವ ಥರ ಅಕ್ಕಿ ಟೈಮಿಂಗ್ಸ್ ಎತ್ಕೊಂಡಿದ್ದೀವಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಡೈಲಿ ಬ್ಲಾಗ್ ಮತ್ತು ಸೇಲ್ಗಿರೋ ಅಕ್ಕಿಗಳನ್ನ ತೋರಿಸಿದ್ದೀನಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ. ಏನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದಾ. Bye friends.